ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ತ್ರಿವೇಣಿ ಸಂಗಮ ಕ್ಷೇತ್ರ ಹಾಗೂ ದಕ್ಷಿಣದ ಪ್ರಯಾಗ್ ರಾಜ್ ಎಂದೇ ಖ್ಯಾತವಾಗಿರುವ ತಿರುಮಕೂಡಲು ಕ್ಷೇತ್ರದಲ್ಲಿ ಸೋಮವಾರದಿಂದ 3 ದಿನಗಳ ಕಾಲ ಕುಂಭಮೇಳ ನಡೆಯಲಿರುವ ಹಿನ್ನೆಲೆಯಲ್ಲಿ ಆದಿಚುಂಚನಗಿರಿ ಶ್ರೀ ಕ್ಷೇತ್ರದ ಶ್ರೀ ನಿರ್ಮಲಾನಂದ ಸ್ವಾಮಿ ಕ್ಷೇತ್ರಕ್ಕೆ ಭೇಟಿ ನೀಡಿ ಸಿದ್ಧತಾ ಕಾರ್ಯಗಳನ್ನು ಪರಿಶೀಲಿಸಿದರು. ಆದಿಚುಂಚನಗಿರಿ ಶಾಖಾ ಮಠದ ಸೋಮನಾಥೇಶ್ವರ ಸ್ವಾಮೀಜಿ, ತಿರುಚಿ ಬುದ್ಧ ಸ್ವಾಮೀಜಿ ಹಾಗೂ ದೊರೆಸ್ವಾಮಿಗಳೊಂದಿಗೆ ಕ್ಷೇತ್ರಕ್ಕೆ ಆಗಮಿಸಿದ ಶ್ರೀಗಳು ಕುಂಭಮೇಳ ಕ್ಷೇತ್ರದಲ್ಲಿ ಆಗಿರುವ ಹಾಗೂ ಆಗುತ್ತಿರುವ ಸಿದ್ಧತಾ ಕಾರ್ಯಗಳ ಕುರಿತಂತೆ ಉಪವಿಭಾಗಾಧಿಕಾರಿ ರಕ್ಷಿತ್ ಹಾಗೂ ತಹಸೀಲ್ದಾರ್ ಟಿ.ಜೆ. ಸುರೇಶಾಚಾರ್ ಅವರಿಂದ ಮಾಹಿತಿ ಪಡೆದುಕೊಂಡು ನಂತರ ತೆಪ್ಪದಲ್ಲಿ ಸಂಗಮಕ್ಕೆ ತೆರಳಿ ಸಿದ್ಧತಾ ಕಾರ್ಯಗಳನ್ನು ಪರಿಶೀಲಿಸಿ ಆಗಬೇಕಾದ ಕೆಲ ಮಾರ್ಪಾಡುಗಳ ಬಗ್ಗೆ ಅಧಿಕಾರಿಗಳಿಗೆ ಸಲಹೆ ನೀಡಿದರು.
ಹೌದು ಸ್ವಾಮೀಜಿ. ಹೀಗಾಗಿ ಏನಾಗಿದೆ ಅಂದರೆ ಪ್ರತಿಯೊಂದು ಬಸ್ನಲ್ಲೂ ಕೂಡ ವಾಲ್ ಪೋಸ್ಟರ್ ಅಂಟಿಸಿದ್ರೆ ಎಲ್ಲ ಇದಕ್ಕೂ ಜನರಿಗೆ ಗೊತ್ತಾಗುತ್ತೆ. ಈಗ ಜೊತೆಗೆ ಅಂತ ಏನಾಗಿದೆ ಮಾಡಿದ್ಮೇಲೆ AC ಅವರು ಭಾಳ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾರೆ. ಆದರೂ ಕೂಡ ಏನಪ್ಪ ಅಂತ ಅಂದರೆ ಈ ಪೇಪರ್ಗಳೆಲ್ಲ ಬರಬೇಕು. ಪೇಪರ್ನಲ್ಲಿ ನಾವು ಒಬ್ಬ ಓದ್ಕೊಂಬಿಟ್ರೆ, ಇಲ್ಲಿರೋರು ಓದ್ಕೊಂಬಿಟ್ರೆ ಸಾಧ್ಯವಾಗೋದಿಲ್ಲ ಅಂತ ಈ ಪ್ರಚಾರ ಬಸ್ಸಿನಲ್ಲಿ ಎಲ್ಲ ಬಸ್ ಸ್ಟ್ಯಾಂಡ್ನಲ್ಲೂ ವಾಲ್ ಪೋಸ್ಟ್ ಹಾಕಿದ್ರೆ ಎಲ್ಲ ಬಸ್ಸು ಎಲ್ಲಕ್ಕೂ ತಲುಪುತ್ತೆ. ಆ ಜನರು ಬಂದು ಬರಕ್ಕೆ ಸರಿಯಾಗುತ್ತೆ ಅಂತ ಹಾಕ್ಬೇಕು ಸ್ವಾಮೀಜಿ. ಟಿವಿಲೂ ಕೂಡ ಬರಬೇಕು.
ಎಲ್ಲ ಮಾಡಿ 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 ಮಾಡಿದಿರ ಸರ್.
1,000 ಬಸ್ಗೆ ಆಲ್ರೆಡಿ ಅಂಟಿಸಿದ್ವಿ. ಮೈಸೂರು ಡಿಪೋದಲ್ಲಿ ಪೂರ್ತಿ ಯಾವುದೇ ಬಸ್ಗಳಿಗೆಲ್ಲ
ಇಲ್ಲಿ ನಮ್ಮ ಬಸ್ಸಿಗೆ ಬಂದಿಲ್ವಲ್ಲ ಸ್ವಾಮಿ, ನರಸೀಪುರ ಈ ಕಡೆ ಚಾಮರಾಜನಗರ,
ಬೇರೆ ಡಿಸ್ಟ್ರಿಕ್ಟ್ಗೆ ಹೋಗುವಂಥ ಬಸ್ಗೆಲ್ಲದಕ್ಕೂ ಅಂಟಿಸಿದ್ವಿ.
ನಮ್ಮ ಇಲ್ಲಿಗೂ ಈ ಚಾಮರಾಜನಗರ ಜಿಲ್ಲೆ, ಮೈಸೂರು ಜಿಲ್ಲೆ, ಮಂಡ್ಯ ಅದಕ್ಕೆಲ್ಲ ಹಾಕ್ಬೇಕಲ್ಲ. ಏನಾದ್ರು ಎಲ್ಲರೂ ನಮ್ಮನ್ನೆಲ್ಲ ತಳ್ಳಿಬಿಟ್ರು, ಬೇರೆ ಪೊಲೀಸ್ ಹಾಕೊಂಡಿರ್ತಾರೆ. ಆ ಪೊಲೀಸ್ ಏನು ಮಾಡ್ತಾರೆ, ಯಾರನ್ನೂ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ, ನಮ್ಮನ್ನು ಒಳಗೆ ಬಿಡೋದಿಲ್ಲ, ಮುನ್ಸಿಪಾಲ್ಟಿಯವ್ರನ್ನೂ ಬಿಡಲ್ಲ, ನಮ್ಮ ಕಾರ್ಯಕರ್ತರನ್ನು ಬಿಡಲ್ಲ. ಅದರಿಂದ ದಯಮಾಡಿ ನಮಗೆ AC ಅವರು ಪಾಸ್ ಕೊಟ್ಟರೆ ನಾವು ಒಳಗಡೆ ಬರೋಕ್ಕೆ ಅನುಕೂಲ ಆಗುತ್ತೆ ಅಂತ ನನ್ನ ಒಂದು ಮನವಿ.
ಅಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಮಿನಿಮಮ್ 5,000.
ಅದೇ ಮಾಡ್ತಾರೆ ಸ್ವಾಮಿ, ನಾವು ಇಲ್ಲಿ ಮುಂದ್ಗಡೆ ಏನು ಕಾಣ್ತಿದೆ ಸ್ವಾಮೀಜಿ, ಇದು ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ ಅಂತ ಮಾಡ್ಕೊಂಡಿದ್ದೀವಿ. ಇನ್ನೊಂದು ಗುಂಜ ನರಸಿಂಹಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೂ ಕೂಡ ಅಲ್ಲೂ ಒಂದು ಸ್ಟೇಜ್ ಮಾಡ್ಕೊಂಡಿದ್ದೀವಿ. ಅದು ಕೂಡ ಕಲ್ಚರಲ್ ಆ್ಯಕ್ಟಿವಿಟೀಸ್. ಇಲ್ಲಿ ಧಾರ್ಮಿಕ ಸಭೆ ಇನಾಗ್ರೇಷನ್ ಏನು ಇಲ್ಲದೆ ಇರೋ ಟೈಮಲ್ಲಿ ಇಲ್ಲೂ ಕೂಡ ಕಲ್ಚರಲ್ ಆ್ಯಕ್ಟಿವಿಟೀಸ್ ಮಾಡಿದ್ದೀವಿ. ಸೊ ಇದು ಮೂರು ಸ್ಟೇಜ್ಗಳು ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ ಸಂಬಂಧಪಟ್ಟಂತೆ. ಮತ್ತು ಇನ್ನೇನು ಮಾಡಿದ್ವಿ ಸ್ವಾಮೀಜಿ, ಪಬ್ಲಿಕ್ಗೆ ಈಗ ಅಲ್ಲಿಗೆ ಲಾಸ್ಟ್ ಮಾಡಿದ್ವಿ ಸ್ವಾಮೀಜಿ. ಮೇಯ್ನ್ ಏನು ನಾವು ಇಲ್ಲಿ ಟರ್ನ್ ಆಗ್ತೀವಲ್ಲ ಸ್ವಾಮೀಜಿ, ವೆಹಿಕಲ್ ಅಲ್ಲೇ ಸ್ಟಾಪ್ ಆಗುತ್ತೆ ಸ್ವಾಮೀಜಿ. ಅಲ್ಲಿ ಎರಡು ಗ್ಯಾಂಗ್ವೇ ಮಾಡಿರೋದು. ಒಂದು ಗ್ಯಾಂಗ್ವೇಲಿ VIPಗಳಿಗೆ ಬಗ್ಗಿಗಳು ಅರೇಂಜ್ ಮಾಡ್ಕೊಂಡಿದ್ದೀವಿ ಸ್ವಾಮೀಜಿ. ಝೂ ಇಂದ ಎಕ್ಸಿಬಿಷನ್ ಮತ್ತು ಚಾಮುಂಡಿ ಬೆಟ್ಟದಿಂದ ಬಗ್ಗಿಗಳನ್ನ ತರಿಸ್ಕೊಂಡಿದ್ದೀವಿ. ಒಂದು ಗ್ಯಾಂಗ್ವೇಲಿ ಜನರಲ್ ಪಬ್ಲಿಕ್ ಬರ್ತಾರೆ. ಆ ಗ್ಯಾಂಗ್ವೇ ಕೊನೆ ತನಕ ಕಂಟಿನ್ಯೂ ಆಗುತ್ತೆ ಸ್ವಾಮೀಜಿ. ಡೈರೆಕ್ಟ್ ಅಲ್ಲಿ ಹೊಳೆ ತನಕ ಕೂಡ ಸೇಮ್ ಅದೇ ಗ್ಯಾಂಗ್ವೇಲಿ ಪಬ್ಲಿಕ್ ಮೂವ್ ಆಗ್ತಾರೆ ಸ್ವಾಮೀಜಿ. ಇವ್ರು VIPಗಳಿಗೆ ಬರ್ತಾರೆ ಸ್ವಾಮೀಜಿ. ಮಧ್ಯೆ ಅಲ್ಲಿ ಧ್ವಜಸ್ತಂಭ ಇದೆ, ಅಲ್ಲಿ ತನಕ ಬಗ್ಗಿ ಹೋಗುತ್ತೆ. ಅಲ್ಲಿಂದ ಅಲ್ಲಿ ಇಳ್ಕೊಂಡು ಸ್ವಾಮೀಜಿ ಅಲ್ಲಿಂದ ಮುಂದಕ್ಕೆ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಾಗ್ತದೆ.
ಯಾರನ್ನ ನಡೀಲಿಕ್ಕೆ ಆಗ್ದಿರೋದು
ಆ ನಡಿಕಾಗ ಆಗದೆ ಇರೋಕ್ಕೆ ವೀಲ್ ಚೇರ್ಗಳಿದೆ ಸ್ವಾಮೀಜಿ. ಮತ್ತು ಬಗ್ಗಿ ಅಲ್ಲಿ ತನಕ ಬರೋದು ಸ್ವಲ್ಪ ಕಷ್ಟ ಆಗ್ತದೆ ಸ್ವಾಮೀಜಿ. ಮುಂದಕ್ಕೆ ಹೋಗ್ತದೆ ತುಂಬ ಸ್ವಲ್ಪ ನ್ಯಾರೋ ಇದೆ ಸ್ವಾಮೀಜಿ.
ಅಲ್ಲ, ಸ್ವಲ್ಪ ಪ್ರೈವೇಟ್ ಬಗ್ಗೆ
ಇಲ್ಲ ಇಲ್ಲ Swami, only for VIPs ಬಗ್ಗಿ ಪ್ರೊವೈಡ್ ಮಾಡ್ತೀವಿ ಸ್ವಾಮೀಜಿ. ಮತ್ತು ಹ್ಯಾಂಡಿಕ್ಯಾಪ್ಸ್ಗಳಿಗೆ ಮತ್ತು ವಯಸ್ಸಾದವ್ರಿಗೆ ಅವ್ರಿಗೆ ಸ್ಪೆಷಲ್ ಪ್ರಿಫರೆನ್ಸಲ್ಲಿ VIP ಇದರಲ್ಲೇ ಬಿಡ್ತೀವಿ ಸ್ವಾಮೀಜಿ.
ಒಳ್ಳೆ.
ಅದಕ್ಕೂ ಕೂಡ ಕನ್ಸಿಡರ್ ಮಾಡ್ತೀವಿ. ಡೈರೆಕ್ಟ್ ಹೊಳೆ ತನಕ ಹೋಗುತ್ತೆ ಸ್ವಾಮೀಜಿ. ಹೊಳೆಲ್ಲೂ ಕೂಡ ಎರಡು ಡಿವಿಷನ್ ಮಾಡ್ಕೊಂಡಿದ್ದೀವಿ. ಒಂದು ಡಿವಿಷನಲ್ಲಿ ಸ್ವಾಮೀಜಿ VIPಸ್ಗಳಿಗೆ ಎಂಟ್ರಿ ಇರುತ್ತೆ. ಅಲ್ಲಿ ಎಂಟ್ರ್ ಆಗ್ತಿದ್ದಂಗೆ ಸ್ವಾಮೀಜಿ 4 ಬೋಟ್ಗಳನ್ನ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈ ಬರ್ಡ್ ಸೆಂಚುರಿಯಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಬೋಟ್ಗಳು ತೊಗೊಂಡು ರೋಯಿಂಗ್ ಬೋಟ್ಸ್, ಜೊತೆಗೆ ವಿತ್ OBM fitted ಬೋಟ್ಸ್ಗಳು ಕೂಡ 3 ಇದೆ ಸ್ವಾಮೀಜಿ. ಅವು ಎಮರ್ಜೆನ್ಸಿಗೆ ಅಂತ ಇಟ್ಕೊಂಡಿದ್ದೀವಿ. ಈ 4 ಬೋಟ್ಸಲ್ಲಿ ಮಿನಿಮಮ್ 60 to 75 members ಕೂತ್ಕೊಳ್ಳಿ ಸ್ವಾಮೀಜಿ. ಸೊ ಅವ್ರನ್ನ ಕರ್ಕೊಂಡೋಗಿ ಮಧ್ಯೆ ಏನು ಅಲ್ಲಿ ದ್ವೀಪ ಥರ ಇದೆ, ಐಲ್ಯಾಂಡ್ ಥರ ಇದೆ, ಅಲ್ಲಿ ಕುಟೀರ ಮಾಡ್ತೀವಿ ಸ್ವಾಮೀಜಿ. ಐಲ್ಯಾಂಡಲ್ಲಿ ಕುಟೀರ ಮಾಡ್ತೀವಿ ಮತ್ತು ಚೇಂಜಿಂಗ್ ರೂಮ್ಸು ಪ್ರತಿಯೊಂದು ಅಲ್ಲೇ ಇದೆ ಸ್ವಾಮೀಜಿ. ಸೊ VIPs ಮಾತ್ರ ಬೋಟಲ್ಲೇ ಇದಕ್ಕೆ ಮಧ್ಯದ ತನಕ ಐಲ್ಯಾಂಡ್ ತನಕ ಬರ್ತಾರೆ. ಮಿಕ್ಕಿದೇನು ಜನಸಾಮಾನ್ಯರು ಇರ್ತಾರೆ ಅವ್ರಿಗೆ ಅಲ್ಲೇ ಒಂದು 50 ಅಡಿಯಷ್ಟು ಸುತ್ತ ಬ್ಯಾರಿಕೇಡಿಂಗ್ ಇರುತ್ತೆ, ಅಲ್ಲೇ ಅವರು ಸ್ನಾನ ಮಾಡಿ ವಾಪಸ್ ಬರಬೇಕಾಗ್ತದೆ. ವಾಪಸ್ ಬರಬೇಕಾದ್ರೂ ಕೂಡ ದೇವಸ್ಥಾನ ಎಂಟ್ರಿಗೆ ಸಪ್ರೇಟ್ ಅದು ಒಂದು ಗ್ಯಾಂಗ್ ಇದೆ ಸ್ವಾಮೀಜಿ. ಅದು ಡಿವೈಡ್ ಮಾಡ್ಕೊಂಡಿದ್ದೀವಿ. VIPಗೆ ಒಂದು ಸಪ್ರೇಟ್ ಗ್ಯಾಂಗ್ ಮಾಡ್ಕೊಂಡಿದ್ದೀವಿ ಮತ್ತು ಜನರಲ್ ಪಬ್ಲಿಕ್ ಒಂದು ಮಾಡ್ಕೊಂಡಿದ್ದೀವಿ. ಮತ್ತು ಎಕ್ಸಿಟ್ ಏನಿದೆ ಸ್ವಾಮೀಜಿ, ಫಸ್ಟ್ ಇಲ್ಲಿಂದ ಎಂಟ್ರ್ ಆಗ್ತಾರೆ ಜನ, ವಾಪಸ್ ಇಲ್ಲಿಗೆ ಬರೋದಿಲ್ಲ ಸ್ವಾಮೀಜಿ. ಹಿಂದ್ಗಡೆ ಇಲ್ಲಿ ವಾಕಿಂಗ್ ಟ್ರ್ಯಾಕ್ ಇದೆ ಸ್ವಾಮೀಜಿ, ಅಲ್ಲಿಂದ ಎಕ್ಸಿಟ್ ಕೊಟ್ಕೊಂಡಿದ್ದೀವಿ.
ಇದು ಅಂದ್ರೆ ಬ್ಯಾಂಕ್ ಆಫ್
ಬ್ಯಾಂಕ್ ಆಫ್ ಸ್ವಾಮೀಜಿ. ಅದು ಎಕ್ಸಿಟ್ ಅದು ಮೇಯ್ನ್ ಇದ್ರ ತನಕ ಹೋಗುತ್ತೆ, ಬ್ರಿಡ್ಜ್ ತನಕ ಹೋಗುತ್ತೆ ಸ್ವಾಮೀಜಿ. ಇಲ್ಲೇನು ಅನ್ನ ಸಂತರ್ಪಣೆ ನಡೆಯುತ್ತೆ ಅದಕ್ಕೆ ಒಂದು ಎಂಟ್ರೆನ್ಸ್ ಓಪನ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಜನ ಊಟ ಮಾಡೋರು ಇಲ್ಲಿ ಊಟ ಮಾಡ್ಬೋದು, ಊಟ ಮುಗಿಸ್ಕೊಂಡು ಮತ್ತೆ ಅಲ್ಲೇ ವಾಕಿಂಗ್ ಟ್ರ್ಯಾಕ್ ಇದೆ, ಅಲ್ಲಿಂದ ಡೈರೆಕ್ಟ್ ಹೋಗಿ ಎಕ್ಸಿಟ್.
ಸೊ 3 ವರ್ಷ ಇದು ಒನ್ ವೇ ಮಾಡ್ತೀವಿ.
ಇದು ಒಂದು ಸ್ವಾಮೀಜಿ. ಎಂಟ್ರಿ ಮಾತ್ರ ಸ್ವಾಮೀಜಿ, ಎಕ್ಸಿಟ್ ಈ ಕಡೆ. ಮತ್ತು ಇಲ್ಲಿ ವೆಹಿಕಲ್ಸ್ಗಳಿಗೆ ಅಲ್ಲಿಂದ ತೀರಾ ಮಠಕ್ಕೆ ಸಾಮಾನು ಅದಕ್ಕೆ.